ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣಕ್ಕೋಸ್ಕರ ನಿರೀಕ್ಷೆಯಲ್ಲಿದ್ದಂತಹ ರೈತರಿಗೆಲ್ಲ ನಿರಾಸೆಯಾಗಿದೆ. ಕಳೆದ ಹದಿನೆಂಟನೇ ತಾರೀಕು ಅಂದರೆ ನಿನ್ನೆ ಹಣ ಜಮಾವಣೆ ಆಗಬೇಕಿತ್ತು. ಯಾವ ಕಾರಣದಿಂದಾಗಿ ಹಣ ಜಮಾವಣೆ ಆಗಿಲ್ಲ, ಹಾಗೆ ಮುಂದೆ ಯಾವ ದಿನಾಂಕದಂದು ನಿಮಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ಟ್ವಿಟ್ಟರ್ ಖಾತೆಯಲ್ಲಿ, ಯಾಕಂದ್ರೆ ಪಿಎಂ ಕಿಸಾನ್ ಹಣ ಅಪ್ಡೇಟ್ನ ಮಾಡಿದಾಗ ಮೊದಲು ಟ್ವಿಟ್ಟರ್ ಖಾತೆಯಲ್ಲಿ ಅಪ್ಡೇಟ್ ಮಾಡ್ತಾರೆ. ಇಲ್ಲಿ ಎಲ್ಲಿಯೂ ಕೂಡ ಪಿಎಂ ಕಿಸಾನ್ ಹಣ ರಿಲೀಸ್ ಆಗೋ ಬಗ್ಗೆ ಮಾಹಿತಿನ ಕೊಟ್ಟಿಲ್ಲ. ಇವಾಗ ನೀವು ಕೇಳ್ಬೋದು, ಪಿಎಂ ಕಿಸಾನ್ ಅಲ್ಲಿ ಅಧಿಕೃತವಾಗಿ ಯಾವುದೇ ತರಹದ ಮಾಹಿತಿ ಕೊಟ್ಟಿಲ್ಲ, ಮತ್ತೆ ನೀವು ಹೇಗೆ ನ್ಯೂಸ್ ಮಾಡಿದ್ರಿ ಅಂತಲೂ ಕೇಳ್ಬೋದು. ತುಂಬಾ ಜನರು ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಹಣ ಡೈರೆಕ್ಟ್ ಆಗಿ ಏನು ಅಕೌಂಟ್ಗೆ ಬಂದು ಬೀಳಲ್ಲ. ಅದು ಬರೋಕ್ಕಿಂತ ಮೊದಲು ಕೆಲವು ಕಂಡೀಷನ್ಗಳಿರುತ್ತೆ. P M Kisan farmer verification ಆಗಿರ್ಬೇಕು, ಯಾರ್ದೆಲ್ಲ K Y C update accounts verified ಆಗಿರುತ್ತೆ ಅಂತವ್ರಿಗೆ P F M S agency ಮುಖಾಂತರ ಹಣನ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ. ಅದಾದ ನಂತರ ಅದು ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಬೀಳುತ್ತೆ. ಸರ್ಕಾರ ಕನ್ಫರ್ಮೇಶನ್ ಕೊಟ್ಟಿದ ನಂತರ ಬ್ಯಾಂಕು ಕೂಡ ನಿಮ್ಮ ಅಕೌಂಟ್ಗೆ ಅದನ್ನ ಕ್ರೆಡಿಟ್ ಮಾಡ್ತಾರೆ. ಈ ರೀತಿ ಸ್ಟೆಪ್ಗಳ ದಾಟ್ ಬಂದು ಪಿಎಂ ಕಿಸಾನ್ ಹಣ ನಿಮ್ಮ ಖಾತೆಗೆ ಜಮಾವಣೆ ಆಗುತ್ತೆ. ಇಲ್ಲಿ ಒಂದು ವಿಚಾರನ ಗಮನಿಸಬೇಕು, ಏನಂದ್ರೆ ಪಿಎಂ ಕಿಸಾನ್ ಹಣ ಜಮಾವಣೆ ಆಗೋ ಮೊದಲು ಯಾವೆಲ್ಲ ಸ್ಟೆಪ್ಗಳು ಕ್ರಾಸ್ ಆಗಬೇಕಿತ್ತು ಎಲ್ಲ ಸ್ಟೆಪ್ಗಳು ಕೂಡ ಕಂಪ್ಲೀಟ್ ಆಗಿದೆ. ಅದರಿಂದ ಇಪ್ಪತ್ತನೇ ಕಂತಿನ ಹಣ ಬರುತ್ತೆ ಅಂತ ನ್ಯೂಸ್ ಕೂಡ ಆಗಿರುತ್ತೆ. ನೀವಿಲ್ಲಿ ಎಲ್ಲ ಸ್ಟೆಪ್ಗಳು ಕಂಪ್ಲೀಟ್ ಆಗಿದೆ ಇಲ್ವಾ ಅಂತ ನೀವೇ ಕೂಡ ಪಿಎಂ ಕಿಸಾನ್ ವೆಬ್ಸೈಟ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಅಲ್ಲಿ ನೋ your status ಅನ್ನೋ ಆಪ್ಷನ್ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ, ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ನೀವು ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದ್ರೆ ಅಲ್ಲಿ ನೋ your registration number ಅಂತ ಕ್ಲಿಕ್ ಮಾಡಿ. ನಂತರ ಅಲ್ಲಿ ನಿಮ್ಮ ಆಧಾರ್ ನಂಬರ್ ಅಥವಾ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಆ ಎರಡರಲ್ಲಿ ನಿಮ್ಮದು ಒಂದನ್ನು ಹಾಕಬೇಕಾಗ್ತದೆ. ನಾನೀಗ ಫೋನ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ get mobile O T P ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ತದನಂತರ ನಿಮ್ಮ P M Kisan K Y C ಆಗ್ಬೇಕಾದ್ರೆ ಕೊಟ್ಟಿರ್ತೀರಲ್ಲ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಬಾಕ್ಸ್ಗೆಲ್ಲ ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಅಲ್ಲಿ ಫೈಂಡ್ ಆಗುತ್ತೆ. ಇದು ಒಂದು ರೀತಿ ಫೈಂಡ್ ಮಾಡ್ಕೋಬೋದು. ನಿಮಗೆ ಫೋನ್ ನಂಬರ್ ಗೊತ್ತಿರಲ್ಲ, ನೀವು ಕೂಡ ಇನ್ನೊಂದು ಮೆಥಡಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. Fruits P M Kisan dot Karnataka dot G O V dot in ಅಂತ ಬನ್ನಿ ಟೈಪ್ ಮಾಡಿ, ಈ ರೀತಿ ಪೇಜ್ ಬರುತ್ತೆ. ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಆಪ್ಷನ್ ಬರುತ್ತೆ. ಆಪ್ಷನ್ನ ಕ್ಲಿಕ್ ಮಾಡಿ. ತದನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಯಾವ ಫಾರ್ಮರ್ದು ರಿಜಿಸ್ಟರ್ ಆಗಿರುತ್ತೆ ಆ ಫಾರ್ಮರ್ದು ಆಧಾರ್ ನಂಬರ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ಅಲ್ಲಿ P M K I D ಅಂತ ಒಂದು ನಂಬರ್ ಶೋ ಆಗುತ್ತೆ. ಅದನ್ನು ಕಾಪಿ ಮಾಡಿಕೊಂಡು ಮತ್ತೆ ಹಿಂದಿನ ಪೇಜ್ಗೆ ಬರಬೇಕಾಗುತ್ತೆ. ಅಲ್ಲಿ ನೀವು ಸ್ಥಿತಿ ಪರಿಶೀಲಿಸಿ ಅಂತ ಮತ್ತೆ ಒಂದು ಆಪ್ಷನ್ ಇದೆ. ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನೀವು ಅಲ್ಲಿ P M K I D ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಂತರ ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ P M K I D ನಂಬರ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗುತ್ತೆ. ತದನಂತರ ನಿಮಗೆ ಇಲ್ಲಿ G Y I registration number ಅಂತ ತೋರಿಸ್ತಾ ಇದೆ ನೋಡಿ. ಈ ನಂಬರು ಕೂಡ ಮತ್ತು ನಾನು ಮೊದಲು ತೋರಿಸಿದ್ನಲ್ಲ ಆ ನಂಬರು ಕೂಡ ಎರಡು ಒಂದೇ ಆಗಿರುತ್ತೆ. ತದನಂತರ ನೀವು ಪಿಎಂ ಕಿಸಾನ್ ವೆಬ್ಸೈಟ್ ಬಂದು ನೋ your status ಅಂತ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ನಂಬರ್ ಪೇಜ್ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಕ್ಯಾಪ್ಸ್ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ನಿಮಗೆ ರಿಜಿಸ್ಟ್ರೇಷನ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಬಾಕ್ಸಲ್ಲಿ ಹಾಕಿ ನೀವು ಮತ್ತೆ ಇಲ್ಲಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ P M Kisan registration page ಈ ರೀತಿ ಓಪನ್ ಆಗ್ತದೆ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೈತಂದು ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಎಲಿಜಿಬಿಲಿಟಿ ಸ್ಟೇಟಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಅಲ್ಲಿ ಲ್ಯಾಂಡ್ ಸೀಡಿಂಗ್ ಮತ್ತು E K Y C status ಮತ್ತು ಆಧಾರ್ ಸೀಡಿಂಗ್ ಸ್ಟೇಟಸು ಮೂರು ಕೂಡ ಗ್ರೀನಲ್ಲಿ ತೋರಿಸ್ತಾ ಇದೆ. ಅಂದರೆ ಈ ರೈತಂದು ಪರ್ಫೆಕ್ಟ್ ಆಗಿದೆ. ಈ ರೈತನಿಗೆ ಪಿಎಂ ಕಿಸಾನ್ ಹಣ ಬರೋ ಎಲ್ಲ ಸಾಧ್ಯತೆಗಳು ತುಂಬ ಇದೆ. ಇಲ್ಲಿ ಒಂದು ವೇಳೆ ಒಂದರಲ್ಲಿ ಕೂಡ ನೋ ಅಂತ ಇದ್ದರೆ ಅವ್ರಿಗೆ ಹಣ ಬರಲ್ಲ. ಇದರ ಜೊತೆಯಲ್ಲಿ ನೀವು ಕೆಳಗಡೆ ನೋಡ್ತಾ ಇರ್ಬೋದು, ಎಫ್ ಟಿ ಒ ಪ್ರೊಸೀಡ್, ಅಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ತೋರಿಸ್ತಾ ಇದೆ ನೋಡಿ. ಆ ರೀತಿ ಬಂತು ಅಂದರೆ ಪಿಎಂ ಕಿಸಾನ್ ಹಣ ಬರುತ್ತೆ. ಇಲ್ಲಿ payment F T O proceed no ಅಂತ ತೋರಿಸ್ತಾ ಹಣ ಬರಲ್ಲ. ಅಂದರೆ ಇಲ್ಲಿ ಎಸ್ ಅಂತ ಇರೋದಕ್ಕೆ ಹಣ ಬರುತ್ತೆ ಅಂತ ಗ್ಯಾರಂಟಿ ಇರೋದಕ್ಕೆ ನ್ಯೂಸ್ ಬಂದಿರುತ್ತೆ ಸ್ನೇಹಿತರೆ. ತದನಂತರ ನೀವು ಇಲ್ಲಿ ಪಿ ಎಫ್ ಎಮ್ ಎಸ್ ವೆಬ್ಸೈಟ್ಗೆ ಹೋಗಿ ಅಲ್ಲೂ ಕೂಡ ನಿಮ್ಮ ಪೇಮೆಂಟ್ ವೆರಿಫಿಕೇಷನ್ ಮಾಡ್ಕೋಬಹುದು. ನೀವು ಸರ್ಚ್ ಬಾರ್ಗೆ ಹೋಗಿ ಪಿ ಎಫ್ ಎಮ್ ಎಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಈ ರೀತಿ ಪೇಜ್ ಬರುತ್ತೆ. ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅನ್ನೋ ಆಪ್ಷನ್ಗೆ ಹೋಗಿ ನೀವಲ್ಲಿ D B T status tracker ಅಂತ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ತದನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸರ್ಕಾರದ ವಿವಿಧ ಲೀಸ್ಟ್ಗಳಿರುತ್ತೆ. ಆ ಲೀಸ್ಟಲ್ಲಿ ನಿಮ್ಮ ಪಿಎಂ ಕಿಸಾನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ನೀವು ಪೇಮೆಂಟ್ ಅಂತಾನೆ ಬಿಡಿ. ತದನಂತರ ನಿಮ್ಮ ಅಪ್ಲಿಕೇಶನ್ I D number ಅಂದ್ರೆ ನಾವಲ್ಲಿ ಕಾಪಿ ಮಾಡ್ಕೊಂಡಂತ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ ನಂತರ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಪಿಎಂ ಕಿಸಾನ್ ಹಣ ಬರ್ತಕ್ಕಿಂತ ಮೊದಲು ಸ್ಟೇಜ್ಗಳು ಯಾವ್ಯಾವೆಲ್ಲ ಕಂಪ್ಲೀಟ್ ಆಗಿದೆ ಎಲ್ಲ ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ವ್ಯಾಲಿಡೇಟೆಡ್ ಆಗಿರ್ತಕ್ಕಂಥದ್ದು ನೈನ್ಟೀನ್ ಜೂನ್, ಅಂದ್ರೆ ಒಂದು ತಿಂಗಳ ಹಿಂದೆ ಕೂಡ ವ್ಯಾಲಿಡೇಟೆಡ್ ಆಗಿದೆ. ಜೊತೆಗೆ ಅಪ್ರೂವ್ಡ್ ಬೈ ಏಜೆನ್ಸಿ, ಏಜೆನ್ಸಿ ಮುಖಾಂತರ ಅಂದೇ ಕೂಡ ಅಪ್ರೂವ್ಡ್ ಆಗಿದೆ. ಹಾಗೆಯೇ ಟೂ ತೌಸಂಡ್ ರುಪೀಸ್ ಕೂಡ ಅಮೌಂಟು ರಿಲೀಸ್ ಆಗಿದೆ. ತದನಂತರ ಇಲ್ಲಿ send to bank twenty two June, ಅಂದರೆ ಒಂದು ತಿಂಗಳ ಹಿಂದೆನೇ ಕೂಡ ನಿಮ್ಮ ಬ್ಯಾಂಕ್ಗೆ ಹಣ ಸೆಂಡ್ ಆಗಿದೆ. ಆದರೆ ನಿಮ್ಮ ಖಾತೆಗೆ ಇನ್ನೂ ಕ್ರೆಡಿಟ್ ಆಗಿಲ್ಲ ಸ್ನೇಹಿತರೆ. ಈ ಎಲ್ಲ ಸ್ಟೆಪ್ಗಳು ಕಂಪ್ಲೀಟ್ ಆಗಿರೋದ್ರಿಂದ ಪಿಎಂ ಕಿಸಾನ್ ಹಣ ಇಂದಲ್ಲ ನಾಳೆ ಬಂದೇ ಬರುತ್ತೆ ಅಂತ ಸರ್ಕಾರಿ ಕಾರ್ಯಕ್ರಮಗಳು ಯಾವಿರುತ್ತೆ ಆ ದಿನಾಂಕದಂದು ಹಣ ಬರುತ್ತೆ ಅಂತ ನ್ಯೂಸ್ ಬಂದಿರುತ್ತೆ ಅಷ್ಟೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಕ್ರೈಟೀರಿಯಾಗಳು ಪಾಸ್ ಆಗಿದೆ. ಅದರಿಂದ ಪಿಎಂ ಕಿಸಾನ್ ಹಣ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅನ್ನೋ ಗ್ಯಾರಂಟಿ ಮೇಲೆ ನ್ಯೂಸ್ ಕೂಡ ಬಂದಿರುತ್ತೆ. ಸ್ನೇಹಿತರೆ, ನಿಮ್ದು ಕೂಡ ಈ ರೀತಿ ಇದೆಯಾ ಇಲ್ವಾ ಅಂತ ನೀವು ಒಂದ್ಸರಿ ನಾ ಹೇಳೋ ರೀತಿ ಎಲ್ಲ ಸ್ಟೆಪ್ಗಳನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮಗೆ ನಾನು ತೋರ್ತಂತ ಎಲ್ಲ ಸ್ಟೆಪ್ಗಳು ಕಂಪ್ಲೀಟ್ ಆಗಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇವತ್ತಲ್ಲ ನಾಳೆ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ. ಅದಲ್ಲದೆ ಮಾಹಿತಿ ಪ್ರಕಾರ ನೆಕ್ಸ್ಟ್ ಬಂದು ಮನ್ ಕಿ ಬಾತ್ ಅಂತ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಒಂದು ಸರ್ಕಾರಿ ಫಂಕ್ಷನ್, ಅಂದ್ರೆ ಮಾನ್ಯ ಪ್ರಧಾನಮಂತ್ರಿಯವರ ಬಹು ನಿರೀಕ್ಷಿತ ಅಂತ ಕಾರ್ಯಕ್ರಮ ಇರುತ್ತೆ. ಅಂದು ಹಣ ಜಮಾವಣೆ ಆಗುತ್ತೆ ಅಂತ ಒಂದು ಮಾಹಿತಿ ಪ್ರಕಾರ ಹೇಳ್ತಾ ಇದ್ದಾರೆ. ಇದಲ್ಲದೆ ಯಾವುದೇ ಟೈಮ್ನಲ್ಲಾದ್ರೂ ನಿಮಗೆ ಪಿಎಂ ಕಿಸಾನ್ ಹಣ ಬಂದು ಜಮಾವಣೆ ಆಗ್ಬೋದು ಸ್ನೇಹಿತರೆ. ಯಾಕಂದ್ರೆ ಎಲ್ಲ ಸ್ಟೆಪ್ಗಳು ಕಂಪ್ಲೀಟ್ ಆಗಿದೆ. ಅದರಿಂದ ಯಾವುದೇ ಸ್ಕ್ಯಾನದಲ್ಲಾದ್ರೂ ನಿಮಗೆ ಪಿಎಂ ಕಿಸಾನ್ ಹಣ ನಿಮ್ಮ ಖಾತೆಗೆ ಜಮಾವಣೆ ಆಗೋ ಸಾಧ್ಯತೆ ಇದೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಹೊಸ ಅಪ್ಡೇಟ್ ಬಂತು ಅಂದ್ರೆ ತಕ್ಷಣ ನಮ್ಮ ಚಾನಲಲ್ಲಿ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.